ಗಂಡಸ್ತನ ಇನ್ನೆಷ್ಟರ ಮಟ್ಟ ಧೈರ್ಯ ಇದ್ರೆ ಸಂಜಯ್ ಅವರೇ, ಧೈರ್ಯ ಇದ್ರೆ ಸುದೀಪ್ ಅವರ ಮನೆ ಮುಂದೆ ನಿಂತ್ಕೊಂಡು ಅವ್ರ ಮನೆ ಹೆಣ್ಣು ಮಕ್ಕಳಿಗೆ, ದರ್ಶನ್ ಅವ್ರ ಮನೆ ಮುಂದೆ ನಿಂತ್ಕೊಂಡು ಅವ್ರ ಹೆಣ್ಣು ಮಕ್ಕಳಿಗೆ ಧೈರ್ಯ ಇದ್ದವ್ರು ಮಾಡ್ತಾರಾ?
ಹೇಳಿ ಮೇಡಮ್. ಹಾ ಹೇಳಿ ಮೇಡಮ್. ಹ್ಮ್
ಸೋಷಿಯಲ್ ಮೀಡಿಯಾದಲ್ಲಿ ಕಾಮೆಂಟ್ ಹಾಕ್ಬಿಡೋದು, ಅದನ್ನ ಚರ್ಚೆ ಯಾಕೆ ಮಾಡ್ತೀರಿ ಅನ್ನೋದು.
ಮೇಡಮ್, ಧೈರ್ಯ ಇಲ್ದಿರೋನೇ ತಾನೇ ಮಾಡ್ತಿರೋದು. ಅಲ್ಲ, ಧೈರ್ಯ ಇಲ್ದಿರೋನೇ ತಾನೇ ಮಾಡ್ತಿರೋದು. ಧೈರ್ಯ ಇರೋನೇ ಎದುರುಗಡೆ ಬಂದು ಮಾತಾಡ್ತಾ ಇದೀನಿ.
ಎಕ್ಸಾಕ್ಟ್ಲಿ, ಒಪ್ಕೊಳ್ಳಿ ಅದನ್ನ, ಒಪ್ಕೊಳ್ಳಿ ಅದನ್ನ, ಅದನ್ನ ಸಮರ್ಥನೆ ಯಾಕೆ ಮಾಡ್ಕೊಳ್ತೀರಿ?
ಧೈರ್ಯ ಇರೋನ್ ಎದುರುಗಡೆ ಬಂದು ಮಾತಾಡ್ತಾ ಇದೀನಿ. ಧೈರ್ಯ ಇಲ್ದಿರೋರು ಮಾಡ್ತಾ ಇದಾರೆ.
ಸಮರ್ಥನೆ ಯಾಕೆ ಮಾಡ್ಕೊಳ್ತೀರಿ ಅದನ್ನ? ಅದು ಕೊಚ್ಚೆ ಬಿಟ್ಟು ಬಿಡಿ, ಇಗ್ನೋರ್ ಮಾಡಿ, ಅದನ್ನ ಚರ್ಚೆ ಮಾಡಬೇಡಿ.
ನಾನ್ ಎಲ್ಲಿ
ನಮ್ಮ ಸಮಾಜವನ್ನ ನಮ್ಮ ಸಮಾಜವನ್ನ ಸಿನಿಮಾ ಕಲ್ಚರ್ ಅನ್ನ ಹಾಳು ಮಾಡ್ತಾ ಇದೆ ಸಂಜಯ್ ಅವರೇ.
ಮೇಡಮ್ ಇಗ್ನೋರ್ ಮಾಡಿ ಅಂತ ನಾನು ಹೇಳಿದೆ, ಇಗ್ನೋರ್ ಮಾಡಿ ಅನ್ಲಿಲ್ಲ.
ಒಂದ್ ನಿಮಿಷ, ಅಲ್ಲಲ್ಲ, ಒಂದೇ ಒಂದ್ ಸೆಕೆಂಡ್.
ಅವ್ರ ಉತ್ತರ ಕೊಡ್ಲಿ ಸರ್, ಅವ್ರ ಉತ್ತರ ಕೊಡ್ಲಿ. ನಮ್ಮ ಸಿನಿಮಾ ಕಲ್ಚರ್ ಅನ್ನ ಹಾಳು ಮಾಡ್ತಾ ಇದೆ. ಹೇಳಿ ಸಂಜಯ್ ಅವರೇ, ಹೇಳಿ.
ನಾಲ್ಕೈದು ಪ್ರಶ್ನೆ ಒಟ್ಟಿಗೆ ಕೇಳಿ ಒಂದ್ ನಮ್ಗೆ ನಾವು ಅಷ್ಟೊಂದು ನಮ್ಗೆ ಇದಿಲ್ಲ
ನಾನು ಕೇಳಿದ ಸಿಂಪಲ್ ಪ್ರಶ್ನೆ ಸರ್, ಅಭಿಮಾನಿ ಅಂದ್ರೆ ಯಾರು, ಅಭಿಮಾನ ಅಂದ್ರೆ ಯಾವ್ದು? ಮತ್ತೊಬ್ಬ ನಟನ ಮನೆಯ ಹೆಣ್ಣು ಮಕ್ಕಳನ್ನ ತುಚ್ಛವಾಗಿ ನಿಂದಿಸೋದು, ಕೆಟ್ಟ ಪದಗಳನ್ನ ಬಳಕೆ ಮಾಡ್ಕೊಳ್ಳೋದು ಯಾವ ಸೀಮೆಯ ಅಭಿಮಾನ?
ಮೇಡಮ್. ನಮ್ ನಮ್ಮ ಅಭಿಮಾನ ಹೇಳ್ತೀವಿ.
ಹ್ಮ್
ನಮ್ ನಮ್ದು ಅಭಿಮಾನ ಹೇಗೆ ಅಂತಂದ್ರೆ, ನಾಲ್ಕು ಜನಕ್ಕೆ ಒಳ್ಳೇದ್ ಮಾಡಿ ಅಂತ ನಮ್ ಬಾಸ್ ಹೇಳ್ಕೊಟ್ಟಿದ್ದಾರೆ, ಮತ್ತೆ ನಾಲ್ಕು ಜನನ್ನ ಒಳ್ಳೆ ದಾರಿಗೆ ತಗೊಂಬನ್ನಿ ಅಂತ ಹೇಳ್ಕೊಟ್ಟಿದ್ದಾರೆ. ಹಾಗೇನೆ ಏನು ಯಾರಿಗೂ ಮೋಸ ಮಾಡಬೇಡಿ, ದರೋಡೆ ಮಾಡ್ಬೇಡಿ, ಇಂಥವೇ ಹೇಳ್ಕೊಟ್ಟಿರೋದು.
ಹ್ಮ್
ಮತ್ತೆ ಯಾರ್ ಕಷ್ಟದಲ್ಲಿರೋದು ಅವ್ರಿಗೆ ನೆರವಾಗಿ ಅಂತ ಹೇಳ್ಕೊಟ್ಟಿದ್ದಾರೆ. ಸಿನಿಮಾಗಳು ಬಂದಾಗ ನಾವು ಸಿನಿಮಾನ ಸೆಲೆಬ್ರೇಟ್ ಮಾಡ್ತೀವಿ.
ಹ್ಮ್
ಈ ರೀತಿ ತಂದಿಕ್ಕಿ ನಾವು ತಮಾಷೆ ನೋಡೋದಿಲ್ಲ. ಹಂಗಾರೆ ತಂದಿಕ್ಕಿ ತಮಾಷೆ ನೋಡ್ತಿರೋದು ಯಾರು?
ಈಗ ಮಾಡ್ತಿರೋರು ಯಾರು? ಈಗ ಮಾಡ್ತಿರೋದು ಯಾರು?
ಅದೇ ನಾನು ಕೇಳ್ತಿರೋದು.
ಹ್ಮ್
ಯಾವನೋ ಮೂರನೇ ವ್ಯಕ್ತಿನೂ ಮಾಡ್ತಿರ್ಬೋದಲ್ಲ ಕನ್ನಡ ಇಂಡಸ್ಟ್ರಿ ಬಗ್ಗೆ ಮಜಾ ತಗೊಳೋದಕ್ಕೆ.
ಹ್ಮ್ ಹ್ಮ್
ಆ ಮೂರನೇ ವ್ಯಕ್ತಿ ಯಾರು ಅಂತ ಹೆಂಗ್ ಕಂಡು ಹಿಡಿತೀರಾ?
ಹ್ಮ್
ಯಾರೇ ಈಗ ಫಾರ್ ಎಕ್ಸಾಂಪಲ್ ಬೇರೆಯವರ ಅಭಿಮಾನಿನೇ ಅವನೊಂದೇ ಹತ್ತತ್ತು ಪೇಜ್ಗಳು ಬೇರೆಯವ್ರು ಇಟ್ಕೊಂಡಿರ್ಬೋದು, ಬೇರೆ ಬೇರೆ ಫ್ಯಾನ್ಸ್ಗಳು ಇವ್ರ ಬಗ್ಗೆ ಕೆಟ್ಟದಾಗ ಮಾತಾಡೋಕೆ ಅಂತ ಯಾರಿಗ್ ಗೊತ್ತಿದೆ?
ಹ್ಮ್ ಹ್ಮ್
ತಂದಿಕ್ಕಿ ತಮಾಷೆ ನೋಡೋಕು ಇವೆಲ್ಲ ಮಾಡ್ತಿರ್ಬೋದಲ್ಲ. ಇದಕ್ಕೆ ನನ್ಗೆ ಉತ್ತರ ಕೊಡಿ ನೀವು
ಹ್ಮ್ ಹ್ಮ್ ಸೊ ಬೇರೆ ಸಿನಿಮಾ ಇಂಡಸ್ಟ್ರಿ ಅವರು, ನೀವು ಲಾಸ್ಟ್ ಟೈಮ್ ಕೂಡ ಬಂದಾಗ ಹೇಳಿದ್ರಿ, ಕಾಂಬೋಡಿಯಾದಲ್ಲಿ ಕುತ್ಕೊಂಡು ಕಾಂಬೋಡಿಯಾದಲ್ಲಿ ಕುತ್ಕೊಂಡು ಯಾರೋ ಕಾಮೆಂಟ್ ಮಾಡ್ತಾ ಇದ್ರೆ ಅದನ್ನ ತಡೆಯೋರು ಯಾರು ಅಂತ ಹೇಳಿ.
ಮೇಡಮ್. ಬೇರೆ ಸಿನಿಮಾ ಇಂಡಸ್ಟ್ರಿ ಅಲ್ಲ, ನಮ್ಮ ಇಂಡಸ್ಟ್ರಿಯಲ್ಲೇ ಹುಳುಗಳಿದಾವೆ, ಅದನ್ನ ಮೊದಲು ಹುಡುಕಿ. ನಮ್ಮ ಇಂಡಸ್ಟ್ರಿಯಲ್ಲಿ ಹುಳುಗಳು ಇದಾವೆ ಮೇಡಮ್.
ಪ್ರಶಾಂತ್ ಸಂಬರ್ಗಿ ಅವರೇ, ಒಂದು ಸಿನಿಮಾವನ್ನ ತಯಾರು ಮಾಡಿ ಆಚೆ ಹೋಗಿ ಪ್ರಮೋಟ್ ಮಾಡಿ ಜನರನ್ನ ಸಿನಿಮಾ ಥಿಯೇಟರ್ ತರಿಸಿ ಬಾಕ್ಸ್ ಆಫೀಸ್ ಅಲ್ಲಿ ಕಲೆಕ್ಷನ್, ಸರ್ ಕಡಿಮೆ ಕೆಲಸ ಇದೆಯಾ ಇವೆಲ್ಲ? ಕಡಿಮೆ ಕೆಲಸ ಇದೆಯಾ? ಇದನ್ನೆಲ್ಲ ಮಾಡ್ತಾ ಇರುವ ನಟ ಒಬ್ಬ ಹೋಗ್ಬಿಟ್ಟು ಯುದ್ಧಕ್ಕೆ ನಾವು ಕೂಡ ಸಿದ್ಧ. ಯಾರನ್ನ ಪ್ರವೋಕ್ ಮಾಡ್ತಿದ್ದಾರೆ ಸರ್? ಯಾವ ಯುದ್ಧ, ಯಾವ ದೇಶ ಕಾಯೋ ಗನಂಧಾರಿ ಕೆಲಸ ಮಾಡ್ಲಿಕ್ಕೆ ಕರೀತಿದ್ದಾರೆ ಅಭಿಮಾನಿಗಳ ಪಡೆಯನ್ನ? ಬೇಕಾ ಇಂಥ ಮಾತುಗಳು?
ಖಂಡಿತ ಯುದ್ಧ ಮಾಡಲೇಬೇಕು. ಯುದ್ಧ ಮಾಡಬೇಕಾಗಿರೋದು ಕಾಪಿ ರೈಟ್ ವಿರುದ್ಧ, ಪೈರಸಿ ವಿರುದ್ಧ.
ಹ್ಮ್
ಏನಿದು ಗೂಂಡಾ ಆಕ್ಟ್ ಅಲ್ಲಿ ತರಬೇಕು ಅಂತ ಓಡಾಡ್ತಾ ಇದೀವಿ ನಾವು. ನಾನು ಯಾವ ಸಂಸ್ಥೆಯಲ್ಲಿ ಕೆಲಸ ಮಾಡ್ತಾ ಇದ್ದೆ ಅವಾಗಿಂದ we are trying to get this COCA Act ಅಡಿ, ಗೂಂಡಾ ಆಕ್ಟ್ ಅಡಿ. ಯಾರು ಮೊದಲು ಮೆಜೆಸ್ಟಿಕ್ ಅಲ್ಲಿ ಸಿಡಿಗಳು ಮಾಡ್ತಾ ಇದ್ರು, ಅದಾದ ನಂತರ ಬಂದಿದ್ದು ಯು ಎಸ್ ಬಿ ಸ್ಟಿಕ್, ಈಗ ಇಂಟರ್ನೆಟ್ ಅಲ್ಲಿ ಬಂದ್ಬಿಡ್ತಾ ಇದೆ.
ಹ್ಮ್
ಯಾರೋ ಕಷ್ಟಪಟ್ಟು ಮಾಡಿರ್ತಕ್ಕಂಥ ಚಿತ್ರವನ್ನ ಆನ್ ಪರ್ಪಸ್ ಸ್ಯಾಬಟಾಜ್ ಮಾಡಕ್ಕೆ ಲೀಕ್ ಮಾಡ್ತಾರೆ ಅಂದ್ರೆ ಅದ್ರ ಬಗ್ಗೆ ಕಿಚ್ಚ ಸುದೀಪ್ ಅವ್ರು ಮಾತಾಡಿದರೆ ಹೊರತು Fan War ಅನ್ನೋದು ವಿಷ್ಣುವರ್ಧನ್ ಟೈಮ್, ರಾಜ್ಕುಮಾರ್ ಟೈಮ್ ಅಲ್ಲೇ ಇತ್ತು.
I am sorry sir, I I am sorry sir, ಇಷ್ಟು ಕಚಡ ಲೆವೆಲ್ಗೆ ಹೋಗಿರ್ಲಿಲ್ಲ ಸರ್.
ಅಲ್ಲಿಂದಲೇ ಇತ್ತು. Fan war is all about all about ಯಾರು ನನ್ನ ನನಗೆ ಆರ
ಇಷ್ಟು ಕಚಡ. ನಾನಿವತ್ತು ಬಳಕೆ ಮಾಡ್ತಿರುವ ಪ್ರತಿ ಶಬ್ದದ ಬಗ್ಗೆ ನನಗೆ ಮುಜುಗರ ಇದೆ. But I have to be I have to express this.
ಖಂಡಿತ ಯಾರು ಶುರು ಮಾಡಿದ್ದಾರೆ ಅವ್ರು ಕೇಳ್ಬೇಕು.
ಕಚಡ ಇಷ್ಟು ಕಚ್ ಯಾರು ಸರ್ ಶುರು ಮಾಡಿದ್ದು?
ಯಾರು ಶುರು ಮಾಡಿದ್ದಾರೆ ಯಾರು ಶುರು ಮಾಡಿದ್ದಾರೆ?
ಯಾರು ಶುರು ಮಾಡಿದ್ ಯಾರು ಸರ್ ಹಾಗಾದ್ರೆ?
ರಮ್ಯಾ ಅವರನ್ನ ತೇಜೋವಧೆ ಮಾಡಿದ ಅರೆಸ್ಟ್ ಆಗಿರ್ತಕ್ಕಂಥ ಗ್ಯಾಂಗ್ ಯಾವುದು?
ಹ್ಮ್
ರೇಣುಕಾ ಸ್ವಾಮಿ ಮರ್ಡರ್ ಕೇಸಲ್ಲಿ ಅರೆಸ್ಟ್ ಆಗಿರ್ತಕ್ಕಂಥದ್ದು ಯಾರ್ಯಾರು ಸಪೋರ್ಟ್ ಮಾಡಿದ್ರು, ಪೇಜ್ ಓಪನ್ ಮಾಡಿದ್ರು, ಅವ್ರ ಗ್ಯಾಂಗ್ ಯಾವುದು? ಎಲ್ಲವೂ ದಾಖಲೆ ಇದೆ, ದಾಖಲೆಗಳು ಕಣ್ಮುಂದೆ ಇದೆ.
ಚೆನ್ನಾಗಿದೆ ಸಂಬರ್ಗಿ ಅವರೇ, ನೀವು ಬಹಳ ಸ್ಮೂತ್ ಆಗಿ ಆರೇಳು ನಿಮಿಷಗಳ ರಾಜಾರೋಷದ ಭಾಷಣದಲ್ಲಿ ಸುದೀಪ್ ಅವರು ಒಂದೇ ಒಂದ್ ಕಡೆ ಪೈರಸಿ ವಿರುದ್ಧದ ಯುದ್ಧ ಎಲ್ಲಿ ಬಳಸಿದ್ದಾರೆ ಸರ್?
There is a court. ನೋಡಿ, ಒಂದು ನೋಡಿ, ten thousand links on Telegram have been identified.
ದಡ್ರ ಸರ್ ಸುದೀಪ್ ಅವರು. ಹ್ಮ್
ಯಾರ ಯಾರು ಲೀಕ್ ಮಾಡ್ತಾ ಇದ್ದಾರೆ? ಯಾರು ಯುಎಫ್ಒ ಇಂದ ಕ್ಯೂಬ್ ಇಂದ ಲೀಕ್ ಮಾಡ್ತಾ ಇದ್ದಾರೆ, ಕಾಪಿ ಮಾಡ್ತಾ ಇದ್ದಾರೆ? ಯಾರು ಮೊಬೈಲ್ ಪ್ರಿಂಟ್ ಗಳನ್ನ ಬಿಡ್ತಾ ಇದ್ದಾರೆ?
ಹ್ಮ್
ಯಾರು ಸಿನಿಮಾ ಪ್ರಿಂಟ್, ಕ್ಯಾಮ್ರಾ ಪ್ರಿಂಟ್ ಗಳನ್ನ ಬಿಡ್ತಾ ಇದ್ದಾರೆ?
ಯಾಕೆ ಬರ್ಲಿಲ್ಲ ಆ ಪದಗಳು?
ಯಾಕೆ ಮಾಡ್ತಾ ಇದ್ದಾರೆ?
ಯಾಕೆ ಬರ್ಲಿಲ್ಲ ಈ ಶಬ್ದಗಳು ಸ್ಟೇಜ್ ಮೇಲೆ?
ಈ ಶಬ್ದಗಳನ್ನೇ ಅರ್ಥ ಮಾಡ್ಕೊಂಡಾಗಿರೋದು.
ಸ್ಟೇಜ್ ಮೇಲೆ ಯಾಕೆ ಬರ್ಲಿಲ್ಲ?
ಕ್ಯಾಮ್ರಾ ಪ್ರಿಂಟ್ ಗಳನ್ನ ಚಿತ್ರದುರ್ಗದ ಥಿಯೇಟರ್ಗಳಲ್ಲಿ ರಾತ್ರಿ ಹನ್ನೆರಡು ಗಂಟೆ ಶೋ ಹಾಕೊಂಡು ರೆಕಾರ್ಡ್ ಮಾಡ್ಕೊಂಡಿರೋದು ಯಾರು?
ಹ್ಮ್
ನಮಗೆ ಆ ಥಿಯೇಟರಿನ ಐಡಿ ಸಿಕ್ಕಿದೆ, ನಮಗೆ ಸ್ಕ್ರೀನ್ ಅಲ್ಲಿ copy ಆಗಿದೆ ನಮಗೆ.
Simple sir, I am sticking on to my question.
So ಈ ತರದ ಡೇಟಾ ಎಲ್ಲ ಸಿಕ್ಕಿರ್ಬೇಕಾದ್ರೆ ಐವತ್ತು ಕೋಟಿ ನೂರು ಕೋಟಿ ಹಾಕಿರೋ ಪಿಕ್ಚರ್ ಗಳನ್ನ ಯಾರೋ ಒಬ್ರು ಫ್ಯಾನ್ ವಾರ್ಗೋಸ್ಕರ ಮಾಡ್ತಾರೆ ಅಂದ್ರೆ
ನನ್ನ ಪ್ರಶ್ನೆಗೆ ನಾನು ಸ್ಟಿಕ್ ಆನ್ ಆಗ್ತಿದ್ದೀನಿ. ಸುದೀಪ್ ಅವರು ಸುದೀಪ್ ಅವರು ಯುದ್ಧ ಪೈರಸಿ ವಿರುದ್ಧ ಎಷ್ಟು ಸೆಕೆಂಡ್ಗಳ ಕೆಲಸ ಸರ್? ಈ ಯುದ್ಧ ಪೈರಸಿ ವಿರುದ್ಧ ಎಷ್ಟು ಸೆಕೆಂಡ್ ನ ಕೆಲಸ? ಇದು ಡೆಲಿಬರೇಟ್ ಪ್ರೊವೊಕೇಶನ್ ಅಲ್ವಾ ಸಂಬರ್ಗಿ ಅವರೇ?
it is provocation for you.
Deliberate provocation
For me it is safeguarding my business.
for me, for me, my God sake, God sake, God sake.
ನನ್ನ ಬಿಸ್ನೆಸ್ ಅನ್ನ ನಾನು ಕಾಪಾಡ್ಕೋಬೇಕು, ನನ್ನ ಪ್ರೊಡ್ಯೂಸರ್ ಅನ್ನು ಕಾಪಾಡ್ಕೋಬೇಕು, ನನ್ನ ಫ್ಯಾನ್ಗೆ first day first show Mark ಸಿನಿಮಾವನ್ನ correct ಆಗಿ ತೋರಿಸ್ಬೇಕು.
ಹಾ ಹಾ
ಮೊಬೈಲ್ ಅಲ್ಲ, ಟೆಲಿಗ್ರಾಮ್ ಗಳಲ್ಲ, ನನ್ನ ಫ್ಯಾನ್ಗೆ ತೋರಿಸ್ಬೇಕು. ಯಾರೋ ಒಬ್ರು ಮಾಡಿದ ಕಪಿ ಚೇಷ್ಟೆಗೆ ನಾನು ಮಾಡಕ್ಕಾಗೋದಿಲ್ಲ.
ಹ್ಮ್ ಹ್ಮ್
ಅದಕ್ಕೆ ನಾನು ಯುದ್ಧ ಮಾಡ್ಲೇಬೇಕು. ಆ ಯುದ್ಧನೇ ಪೈರಸಿ ವಿರುದ್ಧ ಯುದ್ಧ ಮಾಡ್ತಾ ಇರೋದು ಈಗ.
ಗಣೇಶ್ ಅವರೇ, ಸಂಬರ್ಗಿ ಅವರು ಬಹಳ ಚೆನ್ನಾಗಿ ಹೇಳ್ತಾ ಇದ್ದಾರೆ. ಹೌದು, ಯುದ್ಧ ಮಾಡ್ಲೇಬೇಕಿತ್ತು, ಪ್ರೊಡ್ಯೂಸರ್ಗಳನ್ನ ಉಳಿಸೋಕೋಸ್ಕರ ಯುದ್ಧ ಮಾಡ್ಬೇಕಾಗಿತ್ತು. ಹಾಗಾಗಿ ಯುದ್ಧದ ಬಗ್ಗೆ ಮಾತನಾಡಿದ್ರು, ಪೈರಸಿ ವಿರುದ್ಧ ಹೋರಾಟದ ಬಗ್ಗೆ ಮಾತನಾಡಿದ್ರು. ಇದ್ರ ಪರಿಣಾಮ ಏನು? ಏನಾಗ್ತಿದೆ? ಸಾಮಾಜಿಕ ಜಾಲತಾಣದಲ್ಲಿ ಲಿಟ್ರಲಿ ಕಚ್ಚಾಡ್ಕೊಂಡು ಸಾಯ್ತಾ ಇದ್ದಾರೆ ಅಭಿಮಾನಿಗಳು. ದೇವರ ದಯದಿಂದ ಇನ್ನು ಬೀದಿ ರಂಪಾಟ ಆಗಿಲ್ಲ ಸರ್. ಹಾಗಾಗೋದು ಬೇಡ. ಆಗೋಲ್ಲ ಅನ್ನೋ ಧೈರ್ಯ ಯಾರಿಗಿದೆ ಸರ್? ಇವತ್ತು ಸೋಷಿಯಲ್ ಮೀಡಿಯಾದಲ್ಲಿರೋರು ನಾಳೆ ಬೀದಿಲಿ ಹೊಡೆದಾಡ್ಕೊಳ್ಳೋಲ್ಲ ಅನ್ನೋ ಧೈರ್ಯ ಯಾರಿಗಿದೆ?
ಮೇಡಮ್, ಈಗ ತಾವು ಸ್ವಲ್ಪ ಗಂಟಲು ಪ್ರಾಬ್ಲಮ್ ಆಗಿದೆ, ಬೇಜಾರು ಮಾಡ್ಕೋಬೇಡಿ, ಇನ್ಫೆಕ್ಷನ್ ಆಗಿದೆ. ತಾವು ಮಾತಾಡುವಾಗ ಹೇಳಿದ್ರಿ ಇಡೀ ಚಂದನವನ ಗಬ್ಬು ನಾರ್ತಾ ಇದೆ ಅಂತ. ಯಾರೋ ಒಂದ್ ನಾಲ್ಕು ಜನ ಕಿಡಿಗೇಡಿಗಳು ಈ ತರ ಚಿಕ್ಕ ಪುಟ್ಟ ತಪ್ಪು ಮೆಸೇಜ್ಗಳಾಗಿದ್ದ ತಕ್ಷಣ ಚಂದನವನ ಗಬ್ಬು ನಾರ್ತಾ ಇಲ್ಲ. ಆಮೇಲೆ ಮತ್ತೊಂದು ಹೇಳಿದ್ರಿ ತಾವು, ಬರೀ ಸೋಷಿಯಲ್ ಮೀಡಿಯಾದಲ್ಲಿ ಈ ತರ ಕಾಮೆಂಟ್ ಮಾಡೋರು ಸುದೀಪ್ ಅವ್ರ ಮನೆ ಮುಂದೆ ಅಥವಾ ದರ್ಶನ್ ಅವ್ರ ಮನೆ ಮುಂದೆ ಹೋಗಿ ಹೆಣ್ಮಕ್ಳು ಬೈಬೇಕಾಗಿತ್ತು, ಅವ್ರ ಧೈರ್ಯ ಇದೆ ಅಂತ. It's nothing but a provocation ಅಂತ ನಾನು ಭಾವಿಸ್ತೇನೆ.
ಹ್ಮ್ ನಾನ್ ಹೇಳಿದ್ದು ನಾನ್ ಹೇಳಿದ್ ಪ್ರೊವೊಕೇಶನ್.
ಯಾಕಂದ್ರೆ ಹೌದು, ಅಫ್ಕೋರ್ಸ್ ಅಫ್ಕೋರ್ಸ್ ಮಾಡ್ಕೋಬೇಡಿ.
ಯುದ್ಧ ನಾವು ರೆಡಿ ಅಂದಿದ್ ಪ್ರವೊಕೇಶನ್ ಅಲ್ಲ.
ಒಂದ್ ನಿಮಿಷ, ನಾನು ಮುಗಿಸ್ತೀನಿ, ನಾನ್ ಮುಗಿಸ್ತೀನಿ, ನಾನ್ ಮುಗಿಸ್ತೀನಿ.
ಬೆಂಗಳೂರಿನಲ್ಲಿ ಇರ್ತಾರೋ ಇಲ್ವೋ ಗೊತ್ತಿಲ್ಲ, ಅವರೆಲ್ಲ ಎಲ್ಲಿ ಬಚ್ಚಿಟ್ಕೊಂಡಿರ್ತಾರೆ.
ಪ್ಲೀಸ್ ದಯವಿಟ್ಟು ನನ್ ಮುಗ್ಸಕ್ ಕೊಡಿ.
ಇದು ಪ್ರವೊಕೇಶನ್ ಅಲ್ಲ, ಇದಲ್ಲ ಸರ್ ಪ್ರವೊಕೇಶನ್, ಇದು ಪ್ರವೊಕೇಶನ್ ಅಲ್ಲ.
ನನ್ ಮಾತಾಡಕ್ ಕೊಟ್ಟಿದ್ದೀರಲ್ಲ, ನನಗ್ ಮಾತಾಡಕ್ ಒಂದ್ ನಿಮಿಷ, ನನಗ್
ನಾನು ಹೇಳಿದ್ದು ಹೈಡ್ ಮಾಡ್ಕೊಂಡು ಬಚ್ಚಿಟ್ಕೊಂಡು ಒಬ್ಬರ ಮೇಲೆ ಒಬ್ರು ಬೈದಾಡ್ಕೊಳ್ಳೋರು ನಿಜವಾಗ್ಲೂ ಬೈಲೇಬೇಕು ಅನ್ನೋ ಇಂಟೆನ್ಷನ್ ಇದ್ರೆ ಹಾಗೆ ಮಾಡೋ ಧೈರ್ಯ ತೋರಿಸ್ಲಿ ನೋಡೋಣ.
ಒಂದ್ ನಿಮಿಷ, ದಯವಿಟ್ಟು ನನಗ್ ಮಾತಾಡಕ್ ಕೊಡಿ.
ಒದ್ದೊಳಗಾಗ್ತಾರೆ ಸರ್ ಪೊಲೀಸರು, ಒದ್ದೊಳಗಾಗ್ತಾರೆ ಪೊಲೀಸರು.
ಹೌದು ಮೇಡಮ್, ಅದೆಲ್ಲರಿಗೂ ಗೊತ್ತು ಒದ್ದೊಳಗಾಗ್ತಾರೆ ಅಂತೀರಾ.
ಕೇಳಿಸ್ಕೊಂಬಿಟ್ಟು ನೀವೇ ಉತ್ತರ ಕೊಡಿ ಸರ್.
ಆಯ್ತು, ಹೇಳಿ ಹೇಳಿ.
ನನ್ನ ಉದ್ದೇಶ ವೆರಿ ಕ್ಲಿಯರ್ ಇದೆ. ಧೈರ್ಯ ಇದ್ದವರು, ನಿಜವಾಗ್ಲೂ ಅಭಿಮಾನ ಪ್ರದರ್ಶನ ಮಾಡೋರು ಹೀರೋಗಳ ಹೆಸರಲ್ಲಿ ಸಿನಿಮಾ ಥಿಯೇಟರ್ಗೆ ಹೋಗಿ ಸಿನಿಮಾ ನೋಡ್ತಾರೆ ಸರ್. ಹಿಂಗೆ ಅವ್ರ ಮನೆ ಹೆಣ್ಮಕ್ಳನ್ನ ಬೀದಿಗೆ ತಂದ್ ರಂಪಾಟ ಮಾಡಲ್ಲ. That was my intention. ನೀವು ನನ್ನ ಹೇಳಿಕೆಯನ್ನ ತಿರ್ಚೋ ಪ್ರಯತ್ನ ಮಾಡಬೇಡಿ, ಉತ್ತರ ಕೊಡಿ,
Of course, of course, of course, of course ನೀವು ಹೇಳಿದ್ದು ನಾನು ಒಪ್ತೀನಿ. ಒಂದ್ ನಿಮಿಷ ಸಂಜಯ್, ಈಗ ನಾನು ಹೇಳ್ತಾ ಇರೋದು ನೀವು ಪ್ರವೋಕ್ ಮಾಡ್ತಾ ಇದ್ರಿ ಅಂತ ಹೇಳಿ, ಬಟ್ ಆ ಸೆಂಟೆನ್ಸ್ ಆ ತರ ಇತ್ತು.
ಉತ್ತರ ಕೊಡಿ. ಹ್ಮ್
ಅದಕ್ಕೆ ಸುದೀಪ್ ಅವರು ಈಗಾಗಲೇ ಸ್ಪಷ್ಟನೆ ಕೊಟ್ಟಿದ್ದಾರೆ. ನಾನ್ ಮಾತಾಡ್ತಾ ಮಾತಾಡಿದ್ದು ಪೈರಸಿ ವಿರುದ್ಧ ಅಂತ, ಅದು ಅಲ್ಲಿಗೆ ನಿಲ್ಲಿಸಬಹುದಾಗಿತ್ತು. ಬಟ್ ಈ ಕಿಡಿಗೇಡಿಗಳು ಮಾಡ್ತಾ ಇರೋ ಕೆಲಸ ಇಡೀ ಸಮಾಜವನ್ನ ತಲೆ ತಗ್ಗಿಸುವಂತ ಕೆಲಸ ಮಾಡ್ತಾ ಇದ್ದಾರೆ. But social responsibility not only artist, not only directors, not only spectators, ನಿಮ್ಮ ಮೀಡಿಯಾಗೂ ಕೂಡ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಇದೆ.
ಮಾಧ್ಯಮಗಳಿರೋದು it's a bridge. ನಿಮಗ್ ಗೊತ್ತಿದೆಯೋ ಇಲ್ಲೋ ಗೊತ್ತಿಲ್ಲ, ಎಲ್ಲಿ ತಪ್ಪು ನಡೆದಿದೆ ಅದನ್ನ ಸರಿಪಡಿಸೋರು ಯಾರು ಇರ್ತಾರೆ, ಅವ್ರ ಮಧ್ಯೆ ಇರೋ ಕನೆಕ್ಷನ್ ಸರ್.
ಹೌದು, ಹೌದು, ಗೊತ್ತು.
ನಾವು ನಾವು ಹೋಗಿ ಕಂಪ್ಲೇಂಟ್ ಕೊಡಬೇಕು ಅನ್ನೋದು ನೀವ್ ಹೇಳ್ತಿದ್ದೀರಲ್ಲ.
ಹೌದು
ದರ್ಶನ್ ಅವರ ಅಭಿಮಾನಿಗಳು, ದರ್ಶನ್ ಅವರ ಪತ್ನಿ ವಿಜಯಲಕ್ಷ್ಮಿ ಅವ್ರ ಬಗ್ಗೆ ಕೂಡ ಕೆಟ್ಟ ಕೆಟ್ಟದಾಗ ಹೇಳ್ರಿ. ನೀವ್ ಎಷ್ಟು ಜನದ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದೀರಾ sir? Personally you you tell me, ಎಷ್ಟು ಜನದ ಬಗ್ಗೆ ಕಂಪ್ಲೇಂಟ್ ಕೊಟ್ಟಿದ್ದೀರಿ?
madam, ಬನ್ನಿ, ನನ್ ನನ್ನ ಇನ್ಸ್ಟಾಗ್ರಾಮ್ ನೋಡಿ, ಫೇಸ್ಬುಕ್ ಐಡಿ ಕಂಪ್ಲೇಂಟ್ ಕೊಟ್ಟು ಗೊತ್ತಾಗುತ್ತೆ ನಿಮ್ಗೆ. ನನ್ನ ಇನ್ಸ್ಟಾ ಫ್ಯಾನ್ಗೆ ಹೋಗಿ, ನನ್ನ ಫ್ಯಾನ್ ಫಾಲೋವರ್ಸ್ ಹೋಗಿ.
ಹ್ಮ್ ಹ್ಮ್ ನೀವು ಕಂಪ್ಲೇಂಟ್ ಕೊಟ್ಟಿದ್ದೀರಾ ಸರ್?
ಹೌದು ನೋಡಿ, ಹಿಂಸೆ ನೋಡಿ ನೀವು
ಎಲ್ಲಿ ಕೊಟ್ಟಿದ್ದೀರಾ ಹೇಳಿ ಸರ್, ಡೀಟೇಲ್ಸ್ ಹೇಳಿ, ಡೀಟೇಲ್ಸ್ ಹೇಳಿ. ನೀವು ಯಾವ ಪೊಲೀಸ್ ಸ್ಟೇಷನ್ ಅಲ್ಲಿ ದರ್ಶನ್ ಅವರ ಪತ್ನಿಯನ್ನ ಸಮರ್ಥಿಸ್ಕೊಂಡು ಕಂಪ್ಲೇಂಟ್ ಕೊಟ್ಟಿದ್ದೀರಿ ಹೇಳಿ.
ಮೇಡಮ್. ನಾನ್ I am a common man madam.
ಹಾ, ನೀವು ನಟ ಸರ್, ನೀವು ನಟ.
ನಾನೊಬ್ಬ ಅವರು ಅಷ್ಟು ಇದು ಇಂಪ್ಯಾಕ್ಟ್ ಆಗಲ್ಲ, ಇರಿ, ಇಂಪ್ಯಾಕ್ಟ್ ಆಗಲ್ಲ.
Madam
Narasimha sir, ಹೆಂಗಾಗತ್ತೆ ಅಂದ್ರೆ
ಯಾಕೆ
madam
ತಪ್ಪು
ತೋರ್ಸಿಲ್ಲ?
correct
ಮಾಡ್ತಿದ್ದಾರೆ ಬುದ್ಧಿ ಹೇಳ್ರಪ್ಪ ಅಂತಂದ್ರೆ ನೀವೇನ್ ಮಾಡ್ತಿದ್ದೀರಿ? ಅದೊಂದ್ ಗಾದೆ ಇದೆ ಸರ್, ಮದ್ವೆ ಆಗೋ ಬ್ರಾಹ್ಮಣ ಅಂದ್ರೆ ನೀನೇ ನನ್ನ ಹೆಂಡತಿ ಅಂದ್ರಂತೆ. ಹಂಗಾಯ್ತು ಕತೆ.
correct correct madam. ಈಗ
ಹೇಳಿ ಸರ್.
ಸುಳ್ಳು
ಇಲ್ಲಿ ಅವ್ರ ಪರ ಇವ್ರ ಪರ ಅಂತ ಏನಿಲ್ಲ ಮೇಡಮ್.
ಪುಣ್ಯ ಕರ್ಜಿರೋರ್ಗೆ ನೆಲ ಡೊಂಕಂತೆ ಹಂಗಂತ ಇತ್ತು.
ಹಂಗಾರೆ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ
Narasimhalu sir,
ನಿಜವಾದ ಫ್ಯಾನ್,
ಇಲ್ವಾ?
Narasimhalu sir.
ನಿಜವಾದ ಅಭಿಮಾನಿ ಏನ್ ಮಾಡ್ತಾರೆ ಅಂದ್ರೆ ಇಬ್ಬರು ಸಿನಿಮಾಗಳು ನೋಡ್ತಾರೆ ಸರ್, ನೋಡ್ದು ಎಂಜಾಯ್ ಮಾಡ್ತಾರೆ. That is fan. ಅವ್ರು ಮಾತ್ರ ಫ್ಯಾನ್ಗಳು, ನಿಜವಾದ ಅಭಿಮಾನಿಗಳು. ಈ ಕಿಟಕಿ.